ಕೊಲ್ಯದ ಶ್ರೀರಾಮ್ ಫ್ರೆಂಡ್ಸ್ ಸರ್ಕಲ್ ಹಾಗೂ ಮಹಿಳಾ ಮಂಡಳಿಯ ವಾರ್ಷಿಕೋತ್ಸವ ಭಾನುವಾರ ರಾತ್ರಿ ನಡೆಯಿತು. ಅತಿಥಿ ಗಣ್ಯರು ಶುಭಾಶಂಸನೆಯ ಮಾತುಗಳನ್ನಾಡಿದರು.
ದುಂಬದ ದಿನಟು ಶ್ರೀರಾಮ ದೇವರನ 75 ವರ್ಷದ ಕಾರ್ಯಕ್ರಮ ಒಂದು ಅಭೂತಪೂರ್ವವಾಯಿನ ನಮ್ಮ ಜೀವಮಾನವಿಡೀ ನೆನಪು ದೀಪನಂಚನ ಈ ಕಾರ್ಯಕ್ರಮ ಆ ಸಮಯಡ್ ನಿಕ್ಲ ಮಾತ ಮುತ್ತಾಲಿಕೆಟ್ ಮೂಡ್ದು ಬರಡು. ಶ್ರೀರಾಮ ಭಜನಾ ಮಂದಿರ ಪನ್ನಾಗ ಇದು ಒಟ್ಟು ನೆನಪಾಪಣಿ ಶ್ರೀರಾಮ ಫ್ರೆಂಡ್ಸ್ ಸರ್ಕಲ್ ಬಳಿಕ ಶ್ರೀರಾಮ ಮಹಿಳಾ ಮಂಡಳಿ ಅವು ಜೊತೆ ಜೊತೆಯಾದ ಆ ಶ್ರೀರಾಮ ಭಜನಾ ಮಂದಿರನ ಇದನೇಟ ದುಮ್ಮುಕೊನ ಒಂದುಂಟು. ಈ ಭಾಗದ ರಾಜ ಮಾರ್ಗಡ್ ತುಯರ ಬೊಂಡ ಬೀಡ್ ಸುರಾಂಡ ಗಣೇಶ ಮಂದಿರ, ವಿದ್ಯಾಗಣಪತಿ, ಶೃಂಗೇರಿ ಶಾರದೆ, ಕೊಲ್ಯ ಮೂಕಾಂಬಿಕೆ, ಅದು ಪಕ್ಕ ನಾರಾಯಣಗುರು ಮಂದಿರ, ಶ್ರೀರಾಮ ಮಂದಿರ, ದುಂಬು ಕುಲಾಲ ಮಂದಿರ, ಅರ್ಧಂಚಿ ಬೊಂಡ ಅಜ್ಜನ ಕಟ್ಟೆ, ಆಮೇಲೆ ಉಮಾಮಹೇಶ್ವರಿ, ಕಾಳಿಕಾಂಬ ದೇವಸ್ಥಾನ. ಈ ಭಾಗಡ್ ಮಸ್ತ್ ಧಾರ್ಮಿಕ ಸಂಸ್ಥೆ ಬಾರಿ ಖುಷಿ ಆಗ್ಬಿಡು. ಸೋಮೇಶ್ವರಡು ಈ ಭಾಗ ಮಸ್ತ್ ಧಾರ್ಮಿಕ ದೈವ ದೇವಸ್ಥಾನ ಇತ್ತು ನಾವು ನಮಗೆ ಮಾತ್ರ ಖುಷಿ.
ಮುಲ್ತಾ ಫ್ರೆಂಡ್ ಸರ್ಕಲ್ ದಾಖಲೆ ಮನ್ಪೋಡು ದಯಮಾಡಿ ಎಲ್ಲಂಜಿ ಎಲ್ಲಂದ ದಿನೊಟ್ಟು ಶ್ರೀರಾಮ ಭಜನಾ ಮಂದಿರದ 75ನೇ ವರ್ಷದ ಶುಭ ಗಳಿಗೆಡು ಶ್ರೀರಾಮ ಫ್ರೆಂಡ್ ಸರ್ಕಲ್ ದಾಕಲ್ಲ ಅಂಚನೆ ಶ್ರೀರಾಮ ಮಹಿಳಾ ಮಂಡಲ ದಾಖಲ ಅಂಚನೆ ಊರ್ ದಾಖಲಲ್ಲ ಒಟ್ಟು ಸೇರಿಗೇಡು ಎಂಗಲೊಂಜಿ ವಿಶೇಷವಾದ ಒಂಜಿ ಕಾರ್ಯಕ್ರಮ ಅನ್ಪೇರಲ್ಲ. ವಿಶೇಷವಾದಲ್ಲ ಇನಿ ಶ್ರೀರಾಮ ಫ್ರೆಂಡ್ ಸರ್ಕಲ್ದ 56ನೇ ವರ್ಷ. ದಯಪಂಡ ಶ್ರೀರಾಮ ಫ್ರೆಂಡ್ ಸರ್ಕಲ್ ಪಂಡ ಒಂಜಿ ನಮ್ಮ ಹಿರಿಯಕಲು ಒಂಜಿ ಈ ಮೈದಾಂಡೆ ಏತು ಜನ ಗೊಬ್ಬುದೇರ ಏತು ಜನ ಒಂಜಿ ಪ್ರಶಸ್ತಿ ದೇರ ಪನ್ಪುನೇಕೆ ನಮ್ಮ ಹಿರಿಯಕಲೇನು ಕೆಲವು ದಾಖಲೆ ನೆನಪುಡ. ದಯಪಂಡ ಇತ್ತೀಚೆಗೆ ನಮ್ಮ ಸಚಿನ್ ಮುರಂದ ದಿನೊಟ್ಟು ದುವೆ ಮೈದಾಂಡೆ ಕಬಡ್ಡಿ ಗೊಬ್ಬುದು ಇತ್ತೊಂಜಿ ಮಲ್ಲ ಒಂಜಿ ಸ್ಥಾನಡುಲ್ಲೇರು.
ಒಂದು ಕೊರೊಂದಿತ್ತೇರು ತರಬೇತಿ ಟ್ಯೂಷನ್ ಕೊರೊಂದಿತ್ತೇರು, ಸಂಗೀತ ನೃತ್ಯ ಬೇತೆ ಬೇತೆ ಬಗೆತ ತರಬೇತಿಲ ಕೊರೊಂದಿತ್ತೇರು. ಅವತ್ತಂದೆ ಶ್ರೀರಾಮ್ ಫ್ರೆಂಡ್ ಸರ್ಕಲ್ ಕಬಡ್ಡಿ ಮ್ಯಾಚ್ ಭಾರಿ ಪುದರ್ ಪೋಯಿನ.
ಮೂಡ ಅಧ್ಯಕ್ಷರಾಗಿ ಪ್ರಾಮಾಣಿಕ ಸೇವೆ ನೀಡುತ್ತಿರುವ ಮಂದಿರದ ಗೌರವ ಸಲಹೆಗಾರರಾಗಿರುವ ಸದಾಶಿವ ಉಳ್ಳಾಲ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿನಿ ಸಾನ್ವಿ ಅವರನ್ನು ಗೌರವಿಸಲಾಯಿತು.
ಮಾತಾ ರೀತಿಗಳ ಬೋಡಿತ್ತಿನ ಶ್ರೀಯುತ ಸದಾಶಿವ ಉಳ್ಳಾಲ್ ಅರೆಗೆ ಮಾನಾದಿಗದ ಒಂಜಿ ಸಂಭ್ರಮ. ಇಂದು ಅರೆಗು ಮನ್ಪುನ ಮಾನಾದಿಗೆ ಎತ್ತು ನಮಕ್ ನಮನೆ ಮಾನಾದಿಗೆ ಮನ್ಪುನವು ನಮ್ಮ ರಾದ ಒಂಜಿ ಮಲ್ಲ ಸ್ಥಾನಕ್ಕೆ ಆರು ಉಲ್ಲೇರು ಅರೆ ಕಡೆ ಪಂಡೇರು ಯಾನ್ ಈ ಸ್ಥಾನಮಾನಡು ಉಪ್ಪುನಾತಿನ ಮಾತೆರೆಗಳ ಸಹಾಯ ಮನ್ಪು ಅಂದು ಅಂಚಿತ್ತಿನ ಪ್ರಯೋಜನ ಮಾತೆರೆಗಳ ತಿಕ್ಕಾಡು. ಖಾಲಿ ಕೊಲ್ಯ ದಕ್ಲೆಗತ್ತು, ಕೊಲ್ಯ ಊರು ದಕ್ಲೆಗತ್ತು, ಉಳ್ಳಾಲ ಪರಿಸರ ದಕ್ಲೆಗೆ ಮಾತೆರೆಗಳ ಅರ್ನ ಒಂಜಿ ಸಹಾಯ. ಮೂಡಾದ ಅಧ್ಯಕ್ಷರಾದ ಆರ್ ಏತ್ ಮಲ್ಲ ಬೇಲೆ ಮನ್ಪುರ ಆ ಬೇಲೆದ ಪ್ರಯೋಜನ ಮಾತೆರೆಗಳ ತಿಕ್ಕಾಡು ಪಣ್ಣೊಂದು ಅರೆಗೆ ಶಾಲು ಪದೆತದು ಪೇಟ ದೀದು ಮಾಲಾರ್ಪಣೆದೊಟ್ಟಿಗೆ ಫಲವಸ್ತುನು ಕೊರ್ದು ಸ್ಮರಣಿಕೆಯನ್ನು ಒಪ್ಪ್ಯಾದು ಮಾನಾದಿಗೆನು ಮಂತಂದುಲ್ಲ. ಇಂದು ಶ್ರೀರಾಮ ಫ್ರೆಂಡ್ ಸರ್ಕಲ್ ದಕುಲು ನಮಕ್ ನಮನೆ ಒಂಜಿ ಅಭಿನಂದನೆ ಮನ್ಪುನಂಚಿನ ಅಭಿಮಾನದ ಪ್ರೀತಿ ಗೌರವ ಸಮ್ಮಾನ ಪತ್ರದೊಟ್ಟಿಗೆ ಅರೆಗೆ ಗೌರವಾರ್ಪಣೆ. ತನ್ವಿನ ಸಾಧನೆ ಇಂಚನೆ ನಿರಂತರವಾದ ಏರಾಡು ಅರೆಗೆ ದುಂಬುದ ಬದುಕಿಗೆ ಭವಿಷ್ಯಗೆ ಉಜ್ವಲ ಆವಡು. ಶ್ರೀದೇವರನ ಆರು ನಂಬಿನ ನಮ ನಮ್ಮನ ದೇವರನ ಅನುಗ್ರಹ ನಿರಂತರವಾದ ಉಪ್ಪಡು ಪಣದಕ್ಕೆ ನನಲಾತ್ ಎತ್ತರಗೆ ಏರಡು ಪಣೊಂದು ಮಾತೆರಲ ಪರವಾದ ಅಭಿನಂದನೆ. ಇದು ಬೈದರ ಅವು ವಿಶೇಷ ಕಾರ್ಯಕ್ರಮದ ಒತ್ತಡ ಇತ್ತನಲ್ಲ ಒಂಜಿಗಳಿಗೆ ಬತ್ತು ಬೋಪೆಯಾನು ವೇದಿಕೆ ಕುಲ್ಲುಜಿ ಜಿಂಜ ಪೊರ್ತು ಕುಲ್ಲುದೇರು ಅರೆಗೆ ನಮ್ಮ ಪರವಾದ ಅಭಿನಂದನೆ ಸಂದ.
ಕಾರ್ಯಕ್ರಮದ ಪ್ರಾರಂಭದಲ್ಲಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅಬಾಲ ವೃದ್ಧರೆನ್ನದೇ ನೀಡಿದ ಮನರಂಜನೆಯ ಕಾರ್ಯಕ್ರಮಗಳು ಎಲ್ಲರ ಗಮನ ಸೆಳೆದವು.